Belagavi ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ. ಡಿಸಿಸಿ ಬ್ಯಾಂಕ್ ಪಟ್ಟ ಬಿಟ್ಟುಕೊಟ್ಟ Ramesh Katti. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ. ಬೆಳಗಾವಿ ರಾಜಕೀಯವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದ್ದ ಡಿಸಿಸಿ ಬ್ಯಾಂಕ್ನಲ್ಲಿ ದಿಢೀರ್ ಬೆಳವಣಿಗೆ ಆಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಮಾಜಿ ಸಂಸದ ramesh katti ರಾಜೀನಾಮೆ ಕೊಟ್ಟಿದ್ದಾರೆ. ಅಧ್ಯಕ್ಷರಾಗಿದ್ದ ramesh katti ಅಕ್ಟೋಬರ್ 3ರಂದು ಎಲ್ಲ ನಿರ್ದೇಶಕರ ಸಭೆ ಕರೆದಿದ್ರು. ಆದರೆ ramesh katti ಕರೆದ ಸಭೆಗೆ 14 ಜನ ನಿರ್ದೇಶಕರು ಗೈರಾಗಿ ಪ್ರತ್ಯೇಕ ಸಭೆ ನಡೆಸಿದ್ರು. ಚಿಕ್ಕೋಡಿ ಮತ್ತು ನಿಪ್ಪಾಣಿ ಭಾಗದಲ್ಲಿ ಹೊಸ ಸದಸ್ಯರ ನೇಮಕ ಮಾಡಿಕೊಳ್ಳುವ ವಿಚಾರದಲ್ಲಿ ಎಲ್ಲ 14 ನಿರ್ದೇಶಕರು ramesh katti ವಿರುದ್ಧ ನಿಂತಿದ್ರು. ಅಧ್ಯಕ್ಷರನ್ನು ಹೊರಗಿಟ್ಟೇ ಎಲ್ಲ 14 ಜನ ನಿರ್ದೇಶಕರು ಪ್ರತ್ಯೇಕ ಸಭೆ ನಡೆಸಿ ಅಚ್ಚರಿ ಮೂಡಿಸಿದ್ರು. ಕೊನೆಗೆ ramesh katti ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ರು ಎನ್ನಲಾಗಿದೆ. ಈ ಹಿಂದೆ ಕೂಡ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿದ್ದ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ramesh katti ನಡುವೆ ಮುಸುಕಿನ ಗುದ್ದಾಟ ನಡೆದಿತ್ತು. ramesh katti ಹಾಗೂ ಜೊಲ್ಲೆ ಚಿಕ್ಕೋಡಿ ಕ್ಷೇತ್ರದ ಲೋಕಸಭಾ ಟಿಕೆಟ್ಗಾಗಿ ಫೈಟ್ ನಡೆಸಿದ್ರು. ಕೊನೆಗೆ ಟಿಕೆಟ್ ಪಡೆಯುವಲ್ಲಿ ಜೊಲ್ಲೆ ಯಶಸ್ವಿಯಾಗಿದ್ರು. ಆದರೆ ಜೊಲ್ಲೆ ಗೆಲುವಿಗೆ ಕತ್ತಿ ಪ್ರಯತ್ನ ಮಾಡಿಲ್ಲ ಎಂಬ ಮಾತು ಕೇಳಿ ಬಂದಿತ್ತು. ಇದೇ ಕಾರಣದಿಂದ ರಮೇಶ್ ಕತ್ತಿಯನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿರಬಹುದು ಎಂಬ ಮಾತುಗಳು ಕೇಳಿಬರುತ್ತಿವೆ. ಇನ್ನು 41 ವರ್ಷಗಳಿಂದ ನಿರ್ದೇಶಕರಾಗಿ 6ನೇ ಬಾರಿ ಅಧ್ಯಕ್ಷರಾಗಿದ್ದ ramesh katti ನಿನ್ನೆ ನಡೆದ ಅವಿಶ್ವಾಸ ನಿರ್ಣಯದಿಂದ ಎಚ್ಚೆತ್ತುಕೊಂಡು ಸ್ವಯಂ ನಿರ್ಣಯದಿಂದ ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಕೂಡ ಸುದ್ದಿಗೋಷ್ಠಿ ನಡೆಸಿ 4 ವರ್ಷಗಳ ಕಾಲ ramesh katti ಅಧ್ಯಕ್ಷರಾಗಿದ್ದರು. ಕಳೆದ ಒಂದು ವರ್ಷದಿಂದ ಸಾಕಷ್ಟು ಭಿನ್ನಾಭಿಪ್ರಾಯ ಇತ್ತು. ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಯಾವ ಬಣ ಇಲ್ಲ, ಬಿಜೆಪಿ ಕಾಂಗ್ರೆಸ್ ಎಲ್ಲಾ ಪಕ್ಷದವರು ಇದ್ದಾರೆ. ಯಾರಿಗೋ ಹೆದರಿ ಕತ್ತಿ ರಾಜೀನಾಮೆ ಕೊಟ್ಟಿಲ್ಲ, ಹೊಸ ಅಧ್ಯಕ್ಷರನ್ನು ಮಾಡೋಣ ಅಂದಿದ್ದಕ್ಕೆ ಸ್ವನಿರ್ಧಾರದಿಂದ ಬಿಟ್ಟುಕೊಟ್ಟಿದ್ದಾರೆ ಎಂದರು.
DCC bank ವಿಚಾರ ಅಥವಾ ಕೋಆಪರೇಷನ್ ವಿಚಾರದಾಗ ಪಾರ್ಟಿ ಒಟ್ಟ ಇರೋದಿಲ್ಲ. ನಾವೆಲ್ಲ BJP ಅವರು ಅದೀವಿ, ಕಾಂಗ್ರೆಸ್ ಅದಾವ, ಬೇರೆ ಅದರ್ ಪಾರ್ಟಿ ಅವ್ರು ಅದಾರು. ಈಗ ನಾ ಏನಿಲ್ಲ, ಯಾವುದು ಬನ ಇಲ್ಲ. ramesh katti ಅವ್ರಿಗೆ ಎಲ್ಲ ಇವ್ರೇನೋ ಇದು ಮಾಡ್ರು ಅದಕ್ಕೆ ಮಾಡಿ ಅಂತ ಈ ಸಂದೇಶ ಹೋಗ್ಬಾರ್ದು. ಅವ್ರು ಸ್ವಚ್ಛಂದ ಕೊಟ್ಟಿದ್ದಾರೆ. ಈಗಾರು ramesh katti ಅವ್ರು ನಮ್ಮ ಜೊತೆಗೆ ಅದಾರ, ನಾವು ಅವ್ರ ಜೊತೆಗೆ ಇದೀವಿ.
ಇನ್ನು ರಾಜೀನಾಮೆ ಬಳಿಕ ಮಾತನಾಡಿರೋ ramesh katti, ನನಗೆ 60 ವರ್ಷ ಆದ ಕಾರಣ ಎಲ್ಲರ ಜೊತೆ ಚರ್ಚೆ ಮಾಡಿ ರಾಜೀನಾಮೆ ಕೊಟ್ಟಿದ್ದೇನೆ. ಎಲ್ಲ ನಿರ್ದೇಶಕರು ಒಗ್ಗಟ್ಟಾಗಿ ಇದ್ದೇವೆ. ಯಾರೊಬ್ಬರು ನನ್ನ ವಿರೋಧಿ ಕೆಲಸ ಮಾಡಿಲ್ಲ. ಡಿಸಿಸಿ ಬ್ಯಾಂಕ್ನಲ್ಲಿ ಯಾವುದೇ ಬಣ ರಾಜಕಾರಣ ಇಲ್ಲ. ಹೊಸ ಸದಸ್ಯತ್ವ ಮಾಡುವ ವಿಚಾರದಲ್ಲಿ ಗೊಂದಲ ನಿರ್ಮಾಣವಾಗಿತ್ತು. ಅದು ಅತಿರೇಕಕ್ಕೆ ಹೋದ ಕಾರಣ ರಾಜಕಾರಣ ಒತ್ತಡದಿಂದ ನಾನೇ ರಾಜೀನಾಮೆ ನಿರ್ಧಾರ ಮಾಡಿದ್ದೇನೆ. ಹೊಸಬರಿಗೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ರಾಜೀನಾಮೆ ನೀಡಿದ್ದೇನೆ ಎಂದಿದ್ದಾರೆ.
ಇನ್ನು ಇದೇ ಬೆಳಗಾವಿ ಡಿಸಿಸಿ ಬ್ಯಾಂಕ್ ವಿಚಾರಕ್ಕೆ ಮೊದಲಿನಿಂದಲೂ ಜಿಲ್ಲಾ ರಾಜಕಾರಣಿಗಳ ಮಧ್ಯೆ ಪೈಪೋಟಿಗಳು ನಡೆದೇ ಹೋಗಿವೆ. ಸಹೋದರ umesh katti ಇದ್ದಿದ್ದರೆ ರಮೇಶ್ ಕತ್ತಿಯಿಂದ ಅಧ್ಯಕ್ಷ ಸ್ಥಾನ ಕೈ ತಪ್ಪುತ್ತಿರಲಿಲ್ವೇನೋ, ಅಣ್ಣನನ್ನು ಕಳೆದುಕೊಂಡು ರಮೇಶ್ ಕತ್ತಿ ಒಬ್ಬಂಟಿಯಾದ್ರ ಎಂಬ ಚರ್ಚೆ ಈಗ ಬೆಳಗಾವಿ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿದೆ. ಇನ್ನು ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಹಾಗೂ ಕಿತ್ತೂರು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಒಳಗೊಳಗೆ ಪೈಪೋಟಿ ನಡೆಸಿದ್ದಾರೆ ಎನ್ನಲಾಗಿದೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅನುಭವ ಹೊಂದಿರುವ ಅಣ್ಣಾ ಸಾಹೇಬ್ಗೆ ಅಧ್ಯಕ್ಷ ಸ್ಥಾನ ನೀಡಬೇಕು ಅನ್ನೋದು ಬ್ಯಾಂಕ್ ಸಿಬ್ಬಂದಿಗಳು ಸೇರಿದಂತೆ ಆಪ್ತರ ಒತ್ತಾಯವಾಗಿದೆ. ಇತ್ತ ಜೊಲ್ಲೆ ಮತ್ತು ramesh jarkiholi ವೈಷಮ್ಯದ ಲಾಭವನ್ನು ಮಹಾಂತೇಶ್ ದೊಡ್ಡಗೌಡರ್ ಪಡೆಯಬಹುದಾ ಅನ್ನೋ ಮಾತು ಕೂಡ ಹರಿದಾಡ್ತಿದೆ. ಒಟ್ಟಿನಲ್ಲಿ ಇದೆಲ್ಲ ಬೆಳವಣಿಗೆಯಿಂದ ಮುಂದಿನ ದಿನಗಳಲ್ಲಿ ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆಯಬಹುದು ಎಂಬುದನ್ನು ಕಾದು ನೋಡಬೇಕಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.